Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕಬ್ಸೆ ಗ್ರಾಮದ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಆರಾಧ್ಯ ದೈವ. ಪುರಾತನ ಕಾಲದಿಂದಲೂ ಈ ದೇವಸ್ಥಾನವು ಭಕ್ತಿ ಮತ್ತು ಶ್ರದ್ಧೆಯ ಕೇಂದ್ರವಾಗಿದೆ.
ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕಬ್ಸೆ ಗ್ರಾಮದ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನವು ಒಂದು ಪುರಾತನ ದೇವಸ್ಥಾನವಾಗಿದ್ದು, ಇದು ಸುತ್ತಮುತ್ತಲ ಗ್ರಾಮಸ್ಥರ ಆರಾಧ್ಯ ದೈವವೂ ಹೌದು. ನಾವು ಕಂಡು ಕೇಳಿದಂತೆ ಈ ದೇವಸ್ಥಾನವು ಬಹಳ ಪುರಾತನ ಕಾಲದಲ್ಲಿ ಹುಲ್ಲಿನ ಮಾಡು, ನಂತರ ಅದೇನೋ ಅಚಾತುರ್ಯದಿಂದ ಏನೋ ಅನಾಹುತ ಆದಾಗ ಮಣ್ಣಿನ ಗೋಡೆಯ ಮುಖಾಂತರ ಜಂಗ್ಶೀಟ್ ಮಾಡನ್ನು ಮಾಡಿ ಪೂಜೆ ಮಾಡ್ತಾಯಿದ್ರು. ಈ ಹಿಂದಿನ ಪೀಳಿಗೆಯವರಾದ ನಮ್ಮ ಪೂರ್ವಿಕರು ಅದನ್ನೆಲ್ಲ ಮನಗೊಂಡು ಇಟ್ಟಿಗೆ ಗೋಡೆ ಮಾಡಿ ಹಂಚು ನಾಟ ಹಾಕಿ ಒಂದು ದೇವಸ್ಥಾನವನ್ನು ಮಾಡಿ ಪ್ರತಿಷ್ಠೆ ಮಾಡಿ ಪೂಜೆ ಮಾಡ್ತಾಯಿದ್ರು. ಇದು ನಾವು ಚಿಕ್ಕಂದಿನಲ್ಲಿದ್ದಾಗ ನಾವು ನೋಡಿದ್ವಿ.
ಆರಂಭದಲ್ಲಿ ಮಣ್ಣಿನ ಗೋಡೆಯಿಂದ ನಿರ್ಮಿಸಲಾದ ಈ ದೇವಾಲಯವನ್ನ ಪೂರ್ವಜರ ಶ್ರಮ ಮತ್ತು ಭಕ್ತಿಯಿಂದ ಶಿಲಾಮಯ ದೇವಸ್ಥಾನವಾಗಿ ಪುನರ್ನಿರ್ಮಿಸಲಾಯಿತು.
ಶಿಥಿಲವಾಗ್ತಾ ಬಂದ ಸಂದರ್ಭದಲ್ಲಿ ಇದಕ್ಕೆ ಒಂದು ದೇವಸ್ಥಾನದ ಒಂದು ಕಮಿಟಿ ಇತ್ತು. ಆ ಕಮಿಟಿ ಮುಖಾಂತರ ಆ ಕಮಿಟಿಯಲ್ಲಿ GS Vishnumurthy ಭಟ್ರು ಅಂತ ಒಬ್ಬರು ಕಾರ್ಯದರ್ಶಿಗಳಿದ್ದರು. ಅವರು ನಾವು ಮಾಡೋದಾದರೆ ಶಿಲಾಮಯ ದೇವಸ್ಥಾನ ಮಾಡೋಣ ಅಂತ ಒಂದು ಅಭಿಪ್ರಾಯ ಪಟ್ಟುಕೊಂಡು ಅದರ ನೇತೃತ್ವನ ಅವರು ವಹಿಸ್ಕೊಂಡು ಒಂದು ಶಿಲಾಮಯ ದೇವಸ್ಥಾನ ಮಾಡಬೇಕು ಅಂತ ಕೈ ಹಾಕಿದ್ವಿ. ಹಳೆಯ ದೇವಸ್ಥಾನ ಹಾಗೆ ಉಳಿಸ್ಕೊಂಡು ಪಕ್ಕದಲ್ಲಿ ಈಗ ಪಕ್ಕದಲ್ಲಿರುವ ಶಿಲಾಮಯ ದೇವಸ್ಥಾನ ನಿರ್ಮಾಣ ಆಗಿದೆ.
18-19ರಲ್ಲಿ ಪುನರ್ ಪ್ರತಿಷ್ಠಾಪನೆಗೊಂಡು ಪೂರ್ವಾಭಿಮುಖವಾಗಿ ನೂತನ ಶಿಲಾಮಯ ದೇವಸ್ಥಾನವಾಗಿ ನಿರ್ಮಾಣಗೊಂಡಿತು. ಇದಕ್ಕೆ ಕಾರಣೀಭೂತರು ಬಹುಶಃ ನಾನು ಈ ಸಮಯದಲ್ಲಿ ಅವರನ್ನು ನೆನಪು ಮಾಡಿಕೊಳ್ಳೇಬೇಕಾಗತ್ತೆ. ಶ್ರೀಯುತ GS Vishnumurthy ಭಟ್ರು ಗದ್ದೆಗಲ್ಲು, ಆಗಿನ ಹಾಲಿ ಕಾರ್ಯದರ್ಶಿಗಳು, ಈಗಿನ ಹಾಲಿ ಗೌರವ ಕಾರ್ಯದರ್ಶಿಗಳು. ಅವರ ಅವಿರತ ಶ್ರಮದಿಂದ 9 ವರ್ಷಗಳ ಪರಿಶ್ರಮದಿಂದ ಉತ್ತರ ಅಭಿಮುಖವಾಗಿ ಇದ್ದಂಥ ಒಂದು ದೇವಸ್ಥಾನವನ್ನು ಪೂರ್ವ ಅಭಿಮುಖವಾಗಿ ಕಲ್ಲಿನಲ್ಲಿ ನೂತನ ಶಿಲಾಮಯ ದೇವಸ್ಥಾನವಾಗಿ ಪ್ರತಿಷ್ಠಾಪನೆ ಮಾಡಿದರು. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ವಿಗ್ರಹ ಮೂಲ ವಿಗ್ರಹವೇ. ಇದನ್ನೇನು ವಿಗ್ರಹ ಬದಲಾವಣೆ ಮಾಡಿಲ್ಲ. ಕಾರಣ ಯಾಕಂತಂದರೆ ವಿಗ್ರಹ ಬದಲಾವಣೆ ಮಾಡಿದಾಗ ಬೇರೆ ಏನಾದರೂ ಸಮಸ್ಯೆಗಳು ಬರ್ಬೋದು ಅನ್ನೋ ಒಂದೇ ಗುರಿಯಿಂದ ಅದೇ ವಿಗ್ರಹವನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ದೇವಸ್ಥಾನದ ನಿರ್ಮಾಣ ಪೂರ ಶಿಲಾಮಯವಾಗಿದೆ.
ದೇವಾಲಯದ ಅಭಿವೃದ್ಧಿಗೆ GS Vishnumurthy ಭಟ್ಟರ ನೇತೃತ್ವದಲ್ಲಿ ಒಂದು ಸಮಿತಿ ರಚಿಸಲಾಯಿತು. ಆರ್ಥಿಕ ಅಡಚಣೆಗಳ ಮಧ್ಯೆಯೂ ಧರ್ಮಸ್ಥಳ, ಶೃಂಗೇರಿ ದೇವಸ್ಥಾನ ಮತ್ತು ಬೆಂಗಳೂರಿನ ಉದ್ಯಮಿಗಳ ಸಹಕಾರದಿಂದ ದೇವಾಲಯ ನಿರ್ಮಾಣ ಯಶಸ್ವಿಯಾಗಿ ಪೂರ್ಣಗೊಂಡಿತು. ದೇವಾಲಯದ ಪ್ರತಿಷ್ಠಾವರ್ಧಂತಿ ಉತ್ಸವವು ಅದ್ಧೂರಿಯಾಗಿ ನೆರವೇರಿತು.
ತಿರುಪತಿ ದೇವಸ್ಥಾನದಿಂದಲೇ 2000 ಲಡ್ಡು ಪ್ರಸಾದ ಬಂದಿದ್ದು ಈ ಉತ್ಸವಕ್ಕೆ ವಿಶೇಷ ಮೆರುಗು ನೀಡಿತ್ತು.
ಪ್ರತಿಷ್ಠಾ ವರ್ಧಂತಿ ಕೂಡ ತುಂಬ ಅದ್ಧೂರಿಯಾಗಿ ನೆರವೇರಿತು. ಇದಕ್ಕೆ ದೇವಸ್ಥಾನ ಪ್ರತಿಷ್ಠಾ ವರ್ಧಂತಿಗೆ ನಾವು ಬೆಂಗಳೂರು ಉದ್ಯಮಿಗಳನ್ನು, ನಾವು ದಾನಿಗಳನ್ನು ಮುಂಚೆ ನಮಗೆ ದಾನ ಮಾಡಿದವರೆಲ್ಲ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋದಾಗ ಅವರು ತಿರುಪತಿ ದೇವಸ್ಥಾನದಿಂದ ಲಡ್ಡು ಪ್ರಸಾದನ ತರಿಸೋ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಮಗೆ ಆಶ್ಚರ್ಯ ಆಯಿತು. ತಿರುಪತಿ ದೇವಸ್ಥಾನ ಎಲ್ಲಿ, ಇಲ್ಲಿ ಸಣ್ಣ ದೇವಸ್ಥಾನ ನಮ್ಮದು ಎಲ್ಲಿ, ಅದು ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ದು. ಅವರಿಗೆ ಟ್ರಸ್ಟಿಗಳ ಪರಿಚಯ ಚೆನ್ನಾಗಿದ್ದರಿಂದ ತಿರುಪತಿ ದೇವಸ್ಥಾನದ ಟ್ರಸ್ಟಿಗಳ ಮುಖಾಂತರ ನಮಗೆ 2000 ಲಡ್ಡುಗಳನ್ನು ತಿರುಪತಿ ದೇವಸ್ಥಾನದ ವಾಹನದಲ್ಲಿ ಎಸ್ಕಾರ್ಟ್ ಮುಖಾಂತರ ನಮ್ಮ ದೇವಸ್ಥಾನಕ್ಕೆ ಕಳಿಸಿಕೊಟ್ಟು ಈ ದೇವಸ್ಥಾನ ಪ್ರತಿಷ್ಠೆಗೆ ಬಂದ ಎಲ್ಲ ಭಕ್ತಾದಿಗಳಿಗೂ ಲಡ್ಡು ಪ್ರಸಾದವನ್ನು ವಿತರಿಸಿ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಮೆರುಗು ತಂದುಕೊಟ್ರು.
ಪ್ರತಿ ವರ್ಷವೂ ರಾಮೋತ್ಸವ, ಶ್ರಾವಣ ಮಾಸದ ವಿಶೇಷ ಪೂಜೆಗಳು, ಕಾರ್ತಿಕ ಮಾಸದ ದೀಪೋತ್ಸವ, ನವರಾತ್ರಿ ಹಾಗೂ ಮಾಘ ಮಾಸದ ವರ್ಧಂತೋತ್ಸವ ವಿಜೃಂಭಣೆಯಿಂದ ನಡೆಯುತ್ತವೆ.
ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕೆಲವು ಕಾರ್ಯಕ್ರಮ ನಡೀತವೆ. ಚೈತ್ರ ಮಾಸದಲ್ಲಿ ಚಿಕ್ಕದಾಗಿ ರಾಮೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಆ ತದನಂತರದಲ್ಲಿ ಶ್ರಾವಣ ಮಾಸದಲ್ಲಿ ವೆಂಕಟೇಶ ಕಲ್ಪೋಕ್ತ ಪೂಜೆಗಳನ್ನು, ವಿಶೇಷ ಪೂಜೆಗಳನ್ನು ಕೂಡ ಶ್ರಾವಣ ಮಾಸದಲ್ಲಿ ಮಾಡ್ತೇವೆ. ಹಾಗೆ ಅದು ಕಳೆದ ನಂತರ ನವರಾತ್ರಿಯಲ್ಲಿ ದಶಮಿ ಪೂಜೆ ವಿಶೇಷ ಮಾಡ್ತೀವಿ. ಅವತ್ತು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತೀವಿ ದೇವಸ್ಥಾನದಲ್ಲಿ. ಹಾಗೆ ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ದೀಪೋತ್ಸವ ಇರ್ತದೆ, ತಿಂಗಳು ಪೂರ್ಣ ಇರ್ತದೆ. ದಿವಸ 3, 4, 2 ಹೀಗೆ ತುಂಬ ನಡೀತದೆ. ನಾಗನಿ ಪವಮಾನ ಅಭಿಷೇಕ ನಡೀತದೆ ಆಗಾಗ. ಆಗ ಪ್ರತಿ ಹುಣ್ಣಿಮೆಯಲ್ಲಿಯೂ ಕೂಡ ಹುಣ್ಣಿಮೆ ಸಾಮೂಹಿಕ ಸತ್ಯನಾರಾಯಣ ಅಂತ ದೇವಸ್ಥಾನದಲ್ಲಿ ನಡೆಸ್ತೀವಿ. ಹಾಗೆಯೇ ನಮ್ಮ ದೇವಸ್ಥಾನದಲ್ಲಿ ಮಾಘ ಶುದ್ಧ ಶುಕ್ಲ ಪಕ್ಷ ತ್ರಯೋದಶಿ ದಿವಸ ವರ್ಧಂತೋತ್ಸವ ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ, ಅನ್ನ ಸಂತರ್ಪಣೆ ಇರ್ತದೆ. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಸುಮಾರು ಕಮಿಟಿಗಳು ಮಾಡಿದ್ದಾರೆ. ಒಂದು ಅನ್ನ ಸಂತರ್ಪಣಾ ನಿಧಿ ಕಮಿಟಿ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ ಪ್ರತಿ ವರ್ಷ ಅದಕ್ಕೇನೋ ಒಂದಷ್ಟು ದುಡ್ಡು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಭಕ್ತಾದಿಗಳಿಂದ. ದೇವಸ್ಥಾನದಲ್ಲಿ ಯಾವುದೇ ವಿಶೇಷ ಕಾರ್ಯಕ್ರಮ ಆದರೆ ಅನ್ನ ಸಂತರ್ಪಣೆ ನಿಗಾವನ್ನು ಅವ್ರು ಮಾಡ್ತಾರೆ. ಇನ್ನು ಬಿಲ್ಡಿಂಗ್ ಕಮಿಟಿ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಅವರು ಈಗ ಊಟದ ಹಾಲಿನ ಒಂದು ನಿರ್ವಹಣೆ ಅದೆಲ್ಲ ಮಾಡಿದ್ದಾರೆ. ಮತ್ತು ಸರ್ಕಾರದಿಂದ ನಮಗೆ ಸಾಕಷ್ಟು ಸೌಲಭ್ಯಗಳು ಬಂದಿದೆ. ಈಗಾಗಲೇ ನೋಡಿದ್ರಿ, ಇಲ್ಲಿ ಒಂದು ಸಣ್ಣ ಚಿಕ್ಕದಾಗಿ ಒಂದು ಹಾಲೆ ಮಾಡಿಕೊಟ್ಟಿದ್ದಾರೆ 30 ಲಕ್ಷ ವೆಚ್ಚದಲ್ಲಿ. ಹೀಗೆ ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀತದೆ. ಎಲ್ಲ ಭಕ್ತರು ಇಲ್ಲಿ ಹೇಗೆ ಅಂತ ಹೇಳಿದರೆ, ಇಲ್ಲಿ ನಂಬಿದ ಭಕ್ತರು ಹೇಗೆ ಅಂದರೆ ಜೀರೋದಲ್ಲಿದ್ದವರು ಇವತ್ತೆಲ್ಲ ಹೀರೋ ಆಗಿದ್ದಾರೆ. ಯಾರಿಗೆ ಏನು ಸುಖ ಕಷ್ಟ ಅಂತ ನಂಬಿ ಬಂದವನಿಗೆ ಇಲ್ಲಿಗೆ ದೇವರು ಖಂಡಿತ ಅವರು ಉದ್ಧಾರ ಮಾಡ್ತಾರೆ. ಭಾಳ ಜನ ಇಲ್ಲಿ ಹಾಗಾಗಿ ಅವರಾಗೆ ಬಂದು ಡೊನೇಟ್ ಮಾಡ್ತಾ ಇರ್ತಾರೆ.
ಸಂತರ್ಪಣಾ ನಿಧಿ ಸಮಿತಿ ಮತ್ತು ಬಿಲ್ಡಿಂಗ್ ಸಮಿತಿ ದೇವಾಲಯದ ನಿರ್ವಹಣೆಯನ್ನ ಮಾಡುತ್ತಿವೆ. ಸರ್ಕಾರದ ಸಹಕಾರದಿಂದ ಹೊಸ ಊಟದ ಹಾಲ್ ನಿರ್ಮಾಣವಾಗಿದೆ. ನಿತ್ಯ ಪೂಜೆ ನಿರಂತರವಾಗಿ ನಡೆಯುತ್ತಿದ್ದು, ಭಕ್ತರು ತಮ್ಮ ನಂಬಿಕೆಯೊಂದಿಗೆ ದೇವರ ಆಶೀರ್ವಾದ ಪಡೆಯುತ್ತಿದ್ದಾರೆ.
ಯಾವುದೇ ಇದಕ್ಕೂ ಸಮಸ್ಯೆ ಬಂದ್ರೂ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಟ್ರೆ ಈ ದೇವರಲ್ಲಿ ನಡೀತದೆ. ಹಾಗೆ ಇಲ್ಲಿ ಇದರಲ್ಲೂ ಹಾಗೆ ಇದೆ. ಏನಾದ್ರು ಕಳ್ತನ ಬಳ್ತನ ಅಂತ ಏನಾದ್ರು ಇದ್ದರೆ ನಡೀತದೆ ಅಂತ ಹೇಳಿದ್ರೆ.
ಮಕ್ಕಿಮನೆ ಕಬ್ಸೆ ಗ್ರಾಮ.
ಇಲ್ಲಿ ವೆಂಕಟರಮಣ ದೇವಸ್ಥಾನ ಇದು ನಂಬಿದವರಿಗೆ ತುಂಬ ಅನುಕೂಲ ಆಗಿದೆ.
ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿದೆ. ನಾನು ಹುಟ್ಟಿದಾಗಲಿಂದ ಈ ದೇವಸ್ಥಾನ ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಈಗ ಆಡಳಿತ ಮಂಡಳಿಯ ಸದಸ್ಯನಾಗಿದ್ದೀನಿ. ಈ ದೇವಸ್ಥಾನ ತುಂಬ ಪುರಾತನವಾದದ್ದು. ಈ ದೇವಸ್ಥಾನ ನಮ್ಮ ತಂದೆಯವರು ಈ ದೇವಸ್ಥಾನದಲ್ಲೇ ಆಡಳಿತ ಮಂಡಳಿ ಇದ್ದರು. ಈಗ ನಾವು ಇದ್ದೀನಿ.
ಕಪ್ಸೆ ಗ್ರಾಮದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯ ನಂಬಿಕೆ, ಶ್ರದ್ಧೆ, ಭಕ್ತಿಯ ಜೀವಂತ ಸಂಕೇತ. ದೇವಾಲಯದ ಮುಂದಿನ ಅಭಿವೃದ್ಧಿಗೆ ಎಲ್ಲ ಭಕ್ತರು ಕೈಗೂಡಿಸಲಿ. ಇದೇ ರೀತಿಯ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chikkamagaluru Live.